ಇವತ್ತು ಜೈ ಭಾರತ್ ಅತಿ ಬರಕತ್ ಅಲಿ ಅವರು ಇವತ್ತು ಸಮಾಜ ಸೇವೆ ಮಾಡುವಂಥ ದೃಷ್ಟಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮುಕ್ತಿ ವಾಹನವನ್ನು, ಅದು ಹಿಂದೂಗಳು ಬಹಳಷ್ಟು ಸಂಖ್ಯೆಯಲ್ಲಿ ಇರುವಂಥ ಒಂದು ಪಟ್ಟಣದಲ್ಲಿ ಅವರು ನಮಗೆ ಸಮುದಾಯ ಆದರೂ ಅವರ ಒಂದು ಸೇವೆ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದಲೇ ಈ ಒಂದು ನಮ್ಮ jagaluru ಒಂದು ಬರದ ನಾಡು, ಬಹಳಷ್ಟು ಸಂಕಷ್ಟದಲ್ಲಿರ್ತಕ್ಕಂಥ ಸಮುದಾಯಗಳು ಇಲ್ಲಿ ನಾವು ಸಹ ಇದ್ದಾಗ ಇದು ಮಾಡೋಕ್ಕಾಗಲಿಲ್ಲ, ಪಟ್ಟಣ ಮಾಡೋಕ್ಕಾಗಲಿಲ್ಲ. ಇವತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬರ್ಕತ್ ಅಲಿ ಅವರು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ಮಾಡ್ತಕ್ಕಂಥ ಸಂ ಒಂದು ಕಿರು ಕಾಣಿಕೆ ಅಂತ ಅನ್ಬೋದು ನಮ್ಮ ಎಲ್ಲ ಸಮಾಜಕ್ಕೂ.
ಹಲೋ,
ಆ ಒಂದು ಕಾರ್ಯಕ್ರಮ ಒಂದು ಇಟ್ಕೊಂಡಾರೆ. ಇವತ್ತು ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ರೆಡಿ ಆಗಿದ್ವಿ, ಮತ್ತೆ ಹನ್ನೆರಡು ಗಂಟೆಗೆ ಬರೋಣ ಅಂತ ಹೇಳಿದ್ರು.
I B ಬಾರಪ್ಪ, I B ಬಂದು ಎಲ್ಲದಿ?
ಇವತ್ತು ಕಾರ್ಯಕ್ರಮ ಅವರು ಇದ್ದಾರೆ, ಬರ್ಕತ್ ಅಲಿ ಅವರು ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಆಗಿರ್ತಾರೆ ನವೀನ್ ಕುಮಾರ್ ಅವರು, ಮಾಜಿ ಅಧ್ಯಕ್ಷಣೀಯ ಪತಿ ಗೋಬಳೇಶ್ ಅವರು, ಮುಖಂಡರಾಗಿರ್ತಕ್ಕಂಥ ಬಾಬು ಅವರು ಮತ್ತು ಎಲ್ಲ ಸರ್ವ ಪಕ್ಷದ ಎಲ್ಲರೂ ಇದ್ದೀವಿ ಇಲ್ಲಿ.
ಅಲ್ಲೇ ಇರು, ಬಂದೆ ಬಂದೆ, ಐದು ನಿಮಿಷ ಬಂದೆ.
ಎಲ್ಲ ಪಕ್ಷದ ಎಲ್ಲ ಹಿರಿಯರು ಸೇರ್ಕೊಂಡಿದ್ವಿ ಮತ್ತು ಮಾಧ್ಯಮ ಸೇರ್ಕೊಂಡು ಇವತ್ತು ಮತ್ತೆ ನಿಜವಾಗ್ಲೂ ಭಾಳ ಖುಷಿ ಆಗಿದೆ, ಭಾಳ ಸಂತೋಷ ಆಗಿದೆ. ಯಾಕಂದರೆ ಸೇವೆ ಮಾಡಲಿಕ್ಕೆ ಯಾವುದು ಪಕ್ಷ ಬೇಕಿಲ್ಲ ಮತ್ತು ಏನು ಬೇಕಿಲ್ಲ, ದುಡ್ಡು ಬೇಕಿಲ್ಲ. ಹೀಗಾಗಿ ಅವ್ರ ಒಂದು ಎಲ್ಲ ಒಳ್ಳೆಯದಾಗಲಿ, ಸಮಾಜ ಸೇವೆ ಮಾಡ್ತಕ್ಕಂಥ ಗುಣ ಅವರಲ್ಲಿ ಇದೆ. ಬರ್ಕತ್ ಅಲಿ ಅವರು ನಮಗೆ ಭಾಳ ಸ್ನೇಹಿತರು, ಅವರು ಅವ್ರ ಕುಟುಂಬದವರು, ನಮ್ಮ ಅವರ ಅಣ್ಣ ಎಲ್ಲ ಸ್ನೇಹಿತರೆಲ್ಲ ನಮ್ಮ ಊರವರು. ಅವರು ಭಾಳ ವರ್ಷ ಇಲ್ಲ ಇದು ಕಟ್ಕೊಂಡು ಏನೋ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಮನೋಭಾವ ಇಟ್ಕೊಂಡು ಉದ್ದೇಶ ಇದು ನಮಗೆಲ್ಲ ಭಾಳ ಸಂತೋಷ ಆಗಿದೆ. ಇಂಥ ಕೆಲಸಗಳು ಆಗಬೇಕಾಗಿದೆ, ಪಕ್ಷಾತೀತವಾಗಿ ಆಗಬೇಕಾಗಿದೆ, ಜಾತ್ಯತೀತವಾಗಿ ಆಗಬೇಕಾಗಿದೆ. ನಾವೆಲ್ಲರೂ ಭಾಳ ಒಟ್ಟಿಗೆ ಬದುಕಿದಂಥವ್ರು ಇಲ್ಲಿ. ಇಲ್ಲಿ ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರ ಅಂದರೆ ಸಾಮರಸ್ಯದ ಊರಿದು. ಅದರಲ್ಲೂ ವಿಶೇಷವಾಗಿ ಜಗಳೂರು ಇಮಾಮ್ ಸಾಹೇಬರು ಕಟ್ಟಿದಂಥ ಊರು. ಅದರಲ್ಲಿ ಎಲ್ಲ ನಾವು ಹಿಂದೂಗಳಾಗಲಿ ಮುಸ್ಲಿಂ ಆಗಲಿ ಎಲ್ಲ ಸಮುದಾಯದ ಭಾಳ ಚೆನ್ನಾಗಿದ್ದೀವಿ, ಹೌದಾ? ಹಿಂಗೆ ನಡ್ಕೊಂಡು ಹೋಗ್ಬೇಕಾಗಿದೆ ನಾವು. ಆ ಕಾರಣಕ್ಕೆ ಇವತ್ತು ಬರ್ಕತ್ ಅಲಿ ಅವರು ಒಂದು ಇಂಥ ಮುಕ್ತಿ ವಾಹನ ಮತ್ತು ಏನು ಆಂಬುಲೆನ್ಸ್ ಅನ್ನು ಈಗಾಗಲೇ ಎರಡು ಆಂಬುಲೆನ್ಸನ್ನು ಈಗಾಗಲೇ ಸಮಾಜ ಸೇವೆಗೆ ಅರ್ಪಣೆ ಮಾಡಿರ್ತಕ್ಕಂಥದ್ದು. ಇವತ್ತು ಮುಕ್ತಿ ವಾಹನ ಅರ್ಪಣೆ ಆಗ್ತಾ ಇದೆ. ಇನ್ನೂ ಅಂತ ಒಳ್ಳೆ ಕೆಲಸವನ್ನು ಬರ್ಕತ್ ಅವರು ಮಾಡಲಿ ಅಂತ ನಾವು ಆಶಿಸ್ತೇವೆ. ಅವರಿಗೆ ದೇವರು ಎಲ್ಲದೂ ಆರೋಗ್ಯ ಆಯುಷ್ ಕೊಡಲಿ, ಸಮಾಜ ಸೇವೆ ಮಾಡುವಂಥ ಮನಸ್ಸಿದೆ. ಮತ್ತೆಲ್ಲ ಅವರಿಗೆ ಆಶೀರ್ವಾದ, ಅಲ್ಲ ಆಶೀರ್ವಾದ ಆಗಲಿ, ನಮ್ಮೆಲ್ಲ ದೇವರುಗಳು ಆಶೀರ್ವಾದ ಆಗಲಿ. ಅವರು ಇನ್ನೂ ಎತ್ತರಕ್ಕೆ ಸಮಾಜ ಸೇವೆ ಮಾಡುವಂಥ ಕೆಲಸ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹಾರೈಸ್ತೀನಿ. ಆ ಕಾರಣಕ್ಕೆ ನಾನು ಇವತ್ತು ಬಂದು ಇಲ್ಲಿ ಇನ್ನೂ ಎರಡು ಎರಡು ಮೂರು ಕಾರ್ಯಕ್ರಮ ಇದ್ದಾವೆ. ಆ ಕಾರ್ಯಕ್ರಮಕ್ಕೆ.